ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ನೇಹಿತರೆ, ರಾಯರ ಬಗ್ಗೆ ಅದೆಷ್ಟೇ ವಿಡಿಯೋಗಳನ್ನು ನೋಡಿರಬಹುದು ನೀವು, ಆದರೂ ಕೂಡ ಈ ಒಂದು ಪವಾಡವನ್ನು ನೀವು ತಿಳ್ಕೊಳ್ಳೇಬೇಕು. ಈಗಲೂ ಕೂಡ ಮಂತ್ರಾಲಯದಲ್ಲಿ ಕಲಿಯುಗದ ಕಲ್ಪತರು ರಾಘವೇಂದ್ರ ಸ್ವಾಮಿಗಳು ಪವಾಡವನ್ನು ಮಾಡ್ತಾನೆ ಇದ್ದಾರೆ. ಇಂಥ ರಾಯರು ಬೃಂದಾವನಸ್ಥರಾಗೋದಕ್ಕಿಂತ ಮುಂಚೆ ನಡೆದಂಥ ಒಂದು ಘಟನೆಯನ್ನು ನಾನಿವತ್ತು ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ರಾಯರು ಮಠದಲ್ಲಿ ಇದ್ದಂಥ ಕಾಲ ಅದು. ಆ ಸಮಯದಲ್ಲಿ ಒಬ್ಬ ತಂದೆ ತಾಯಿ ತನ್ನ ಮಗನನ್ನು ಆ ಒಂದು ಆಶ್ರಮಕ್ಕೆ ತಂದು ಬಿಡ್ತಾರೆ. ಓದಿನಲ್ಲಿ ಅಷ್ಟೇನು ಬುದ್ಧಿವಂತನಾಗಿರೋದಿಲ್ಲ ಆ ವ್ಯಕ್ತಿ. ಹಾಗಾಗಿ ಗುರುಗಳ ಸೇವೆಯನ್ನು ಮಾಡ್ಕೊಂಡಿರಲಿ ಅಂತ ಮಠಕ್ಕೆ ತಂದು ಬಿಡ್ತಾರೆ. ಗುರುಗಳು ಅವನಿಗೆ ಯಾವ ಒಂದು ಕೆಲಸ ಕೊಡಬೇಕು ಅಂತ ಯೋಚನೆ ಮಾಡಿದಾಗ ಅವನಿಗೆ ಏನೂ ಕೂಡ ಬರ್ತಾನೆ ಇರಲ್ಲ. ಹಾಗಾಗಿ ಅವನಿಗೆ ಒಂದು ಕೆಲಸ ಕೊಡ್ತಾರೆ. ನಾನು ಹೊರಗಡೆ ಎಲ್ಲ ಓಡಾಡಿ ಬಂದಾಗ ನನ್ನ ಪಾದಕ್ಕೆ ನೀನು ನೀರು ಹಾಕು ಅನ್ನುವಂಥ ಒಂದು ಕೆಲಸ ಕೊಡ್ತಾರೆ. ಆ ಕೆಲಸನ ಅವನು ತುಂಬ ನಿಷ್ಠೆಯಿಂದ ಮಾಡ್ತಾನೆ. ಗುರುಗಳು ಎಲ್ಲ ಕಡೆ ಓಡಾಡಿ ಹೊರಗಡೆಯಿಂದ ಮಠಕ್ಕೇನು ಬರ್ತಾರೆ, ಬಂದಾಗ ಪ್ರತಿನಿತ್ಯ ರಾಯರ ಕಾಲಿಗೆ ನೀರು ಹಾಕೋದು ಅವನ ಕೆಲಸ ಆಗುತ್ತೆ. ಇದೇ ಥರ ಕೆಲಸನ ಅವನು ತುಂಬ ನೀಟಾಗಿ ನಿಷ್ಠೆಯಿಂದ ಮಾಡ್ತಾನೆ. ಅದೇ ರೀತಿ ಅವನು ಬೆಳೆದು ದೊಡ್ಡವನಾಗ್ತಾನೆ, ಅದೇ ಕೆಲಸನೇ ಕಂಟಿನ್ಯೂ ಮಾಡ್ತಾ ಇರ್ತಾನೆ. ಈ ಹುಡುಗ ಏನಿರ್ತಾನೆ, ಅವನ ತಂದೆ ತಾಯಿ ಮಠಕ್ಕೆ ಬರುವಂಥ ಭಕ್ತರ ಹತ್ರ ಹೇಳಿ ಕಳಿಸ್ತಾರೆ, ನನ್ನ ಮಗನಿಗೆ ಹೇಳಿ ಕಳಿಸಿ, ಅಪ್ಪ ಅಮ್ಮ ಹೇಳಿ ಕಳಿಸಿದ್ದೀವಿ ಅಂತ ಹೇಳಿ ಅವನಿಗೆ ಮದುವೆ ಮಾಡ್ತೀವಿ, ರಾಯರ ಹತ್ರ ಹೇಳಿ ಒಂದು ನಾಲ್ಕು ದಿನ ರಜೆ ತಗೊಂಡು ಬರೋದಕ್ಕೆ ಹೇಳಿ ಅಂತ ಹೇಳಿ ವಿಷಯ ತಿಳಿಸ್ತಾರೆ. ಈ ಹುಡುಗನಿಗೆ ಭಕ್ತರು ಬಂದು ವಿಷಯ ಹೇಳ್ತಾರೆ. ಈತ ರಾಯರ ಬಳಿ ಬರ್ತಾನೆ. ರಾಯರ ಬಳಿ ಬಂದು, ಇಲ್ಲ ಅಪ್ಪ ಅಮ್ಮ ನನಗೆ ಮದುವೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ನನಗೊಂದೆರಡು ದಿವಸ ರಜೆ ಬೇಕು ಅಂತ ಕೇಳ್ತಾನೆ. ಅದಕ್ಕೆ ರಾಯರು ಹೇಳ್ತಾರೆ, ಮದುವೆ ಅಂತ ಹೇಳ್ತಾ ಇದೀಯಾ, ಎರಡು ದಿವಸ ರಜೆ ಸಾಕಾಗಲ್ಲ, ಒಂದು ವಾರ ರಜೆ ತಗೋ, ಹೋಗಿ ಎಲ್ಲವನ್ನ ನೀಟಾಗಿ ಮುಗಿಸ್ಕೊಂಡು ಆಮೇಲೆ ನೀನು ಆಶ್ರಮಕ್ಕೆ ಬಾ ಅಂತ ಹೇಳಿ ಹೇಳ್ತಾರೆ. ನಂತರ ಇವನು ಕೂಡ ಖುಷಿಯಿಂದ ಹೊರಡ್ತಾನೆ. ರಾಯರು ಹೇಳ್ತಾರೆ, ಮದುವೆ ಅಂತ ಹೇಳ್ತಾ ಇದ್ದಿ, ಸ್ವಲ್ಪ ಹಣ ಕೊಡ್ತೀನಿ, ಹಣ ತಗೊಂಡೋಗು ಅಂತ ಹೇಳಿ ಹೇಳ್ತಾರೆ. ಆದರೆ ಈ ವ್ಯಕ್ತಿ ಯಾವುದೇ ರೀತಿ ಹಣ ಬೇಡ ಅಂತ ಹೇಳಿ ಹೇಳ್ತಾನೆ. ರಾಯರು ಹೇಳ್ತಾರೆ, ಇಷ್ಟು ದಿವಸ ಕೆಲಸ ಮಾಡಿಸ್ಕೊಂಡು ಮದುವೆ ಅಂತ ಅಂದರೂ ಕೂಡ ಬರೀ ಕೈಯಲ್ಲಿ ರಾಯರು ಕಳಿಸಿದ್ದಾರೆ ಅಂತ ಹೇಳಿ ಆಮೇಲೆ ಜನ ಆಡ್ಕೊತಾರೆ, ಅದು ಬೇಡ, ನೀನು ಹಣ ತಗೊಂಡೋಗು ಅಂತಲೇ ಹೇಳ್ತಾರೆ. ಇವನು ಯಾವುದೇ ಕಾರಣಕ್ಕೂ ಹಣ ತಗೊಳ್ಳೋದಕ್ಕೆ ಒಪ್ಪೋದಿಲ್ಲ. ಆಗ ರಾಯರು ಏನು ಮಾಡ್ತಾರೆ ಅಂತ ಅಂದರೆ, ನೀನೇನೇ ಹೇಳಿದ್ರು ಏನಂದ್ರೂ ನಾನು ಕೊಟ್ಟು ಕಳಿಸ್ಲೇಬೇಕು, ಹಣ ಬೇಡ ಅಂದರೆ ಬೇರೆ ಏನು ಬೇಕು ಕೇಳು ಅಂತ ಹೇಳಿ ಹೇಳ್ತಾರೆ. ಆಗ ಅವನು, ನೀವು ಒಪ್ಪಿಗೆ ಕೊಡೋದಾದರೆ ನಾನು ನಿಮ್ಮ ಕಾಲಿಗೆ ಪ್ರತಿದಿನ ನೀರು ಹಾಕ್ತಾ ಇದ್ನಲ್ಲ, ಆ ನೀರು ಹೋಗಿ ಒಂದು ಕಡೆ ಶೇಖರಣೆಯಾಗಿ ಕೆಸರಾಗಿ ನಿಂತಿದೆ, ನಾ ಕೆಸರನ್ನ ತೊಗೊಂಡೋಗ್ತೀನಿ ಅಂತ ಹೇಳಿ ಹೇಳ್ತಾನೆ. ರಾಯರು ನಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಅಲ್ವೋ, ದುಡ್ಡು ಕೊಟ್ಟು ದುಡ್ಡು ಕೊಡ್ತೀನಿ ಅಂತ ಅಂದರೆ ಆ ಕೆಸರು ಬೇಕು ಅಂತ ಹೇಳ್ತಾ ಇದೆಯಲ್ಲ, ಆ ಕೆಸರನ್ನು ತಗೊಂಡೋಗಿ ಏನು ಮಾಡ್ತೀಯಾ? ಜನ ಕಡೆಗೆ ರಾಯರು ಕೆಲಸ ಮಾಡಿಸ್ಕೊಂಡು ಕೆಸರು ಕೊಟ್ಟು ಕಳಿಸಿದ್ರು, ಮಣ್ಣು ಕೊಟ್ಟಿದ್ದಾರೆ ಅಂತ ಹೇಳಿ ಆಡ್ಕೊಳ್ಳಲ್ವೇನೋ, ಅದಕ್ಕೆ ಸ್ವಲ್ಪ ದುಡ್ಡು ಕೊಡ್ತೀನಿ, ದುಡ್ಡು ತೊಗೊಂಡೋಗು ಅಂತ ಹೇಳ್ತಾರೆ. ಆ ಶಿಷ್ಯ ಮತ್ತೆ ಹಠ ಮಾಡ್ತಾನೆ, ನಾ ಆ ಮಣ್ಣನ್ನೇ ತಗೊಂಡೋಗ್ತೀನಿ ಅಂತ. ಇನ್ನೇನು ಮಾಡೋಕ್ಕಾಗುತ್ತೆ, ರಾಯರು ಅಡೆಲ್ಲ ತಗೊಂಡೋಗು ಅಂತ ಹೇಳಿ ಹೇಳ್ತಾರೆ. ಅಪ್ಪಣೆ ಕೊಡ್ತಾರೆ. ಅವನು ಮನೆಗೆ ಹೋಗೋದಕ್ಕೆ ಅಲ್ಲಿಂದ ಪ್ರಯಾಣ ಸ್ಟಾರ್ಟ್ ಮಾಡ್ತಾನೆ. ತುಂಬ ನಡೆದು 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 ಸುಸ್ತಾಗಿರುತ್ತೆ ಅವನಿಗೆ. ಅವನ ಊರು ಇನ್ನೂ ತುಂಬ ದೂರ ಇರುತ್ತೆ. ರಾತ್ರಿ ಆಗಿಬಿಡುತ್ತೆ. ಅಲ್ಲಿ ಒಬ್ಬ ದೇಸಾಯಿ ಮನೆ ಮನೆ ಇರುತ್ತೆ. ಆ ದೇಸಾಯಿ ಮನೆಯ ಜಗಲಿ ಮೇಲೆ ಕೂತ್ಕೊಬಿಡ್ತಾನೆ. ಸ ರಾತ್ರಿ ಬೇರೆ ಆಗಿರುತ್ತೆ, ತುಂಬ ಸುಸ್ತಾಗಿರ್ತಾನೆ ಅವನು. ಹೇಗಿರುವಾಗ ಕರೆಕ್ಟಾಗಿ ಮಧ್ಯರಾತ್ರಿಯ ಸಮಯ, ಅವನಿಗೇನು ಅಲ್ಲಿ ವಿಶ್ರಾಂತಿ ತಗೋಬೇಕಂತ ಕೂತಿದ್ನಲ್ಲ, ಗಾಢವಾಗಿ ನಿದ್ರೆ ಹತ್ತಿ ಅಲ್ಲೇ ಮಲಗಿರ್ತಾನೆ. ಮಧ್ಯರಾತ್ರಿಯ ಸಮಯ ಯಾರೋ ಒಬ್ಬರು ಬಂದು ಅವನನ್ನು ಎಬ್ಬಿಸ್ತಾರೆ. ಎಬ್ಬಿಸ್ತಾರೆ. ಇವನು ಗಾಢವಾದ ನಿದ್ರೆಯಲ್ಲಿ ಇರ್ತಾನೆ, ಏಳೋದೇ ಇಲ್ಲ. ಜೋರಾಗಿ ಕಿರ್ಚಿ ಎಬ್ಬಿಸ್ತಾರೆ. ಅವಾಗ ಎದ್ದವನೇ ಗಾಬರಿಯಿಂದ ನೋಡ್ತಾನೆ. ಗಾಬರಿಯಿಂದ ನೋಡ್ತಾನೆ. ಆ ವ್ಯಕ್ತಿ ಹೇಳ್ತಾನೆ, ನನ್ನ ದಾರಿಗೆ ಅಡ್ಡವಾಗಿ ಮಲಗಿದೀಯಾ, ದಾರಿ ಬಿಡು, ನಾನು ಒಳಗೆ ಹೋಗ್ಬೇಕು ಅಂತ. ರಾಯರ ಶಿಷ್ಯ ಇದ್ದವನು ತುಂಬ ಗಾಬರಿಯಿಂದ ಭಯಪಟ್ಟು ಕೇಳ್ತಾನೆ, ಯಾರು ನೀನು ಅಂತ. ಆಗ ಆ ವ್ಯಕ್ತಿ ಹೇಳ್ತಾನೆ, ನಾನು ಬ್ರಹ್ಮರಾಕ್ಷಸ, ಈ ಮನೆಯಲ್ಲಿ ಒಂದು ಮಗು ಹುಟ್ಟಿದೆ, ನಾ ಆ ಮಗುನ ತಿನ್ನೋದಕ್ಕೆ ಹೋಗ್ತಾ ಇದ್ದೀನಿ, ನೀನು ದಾರಿ ಬಿಡು ಅಂತ ಹೇಳಿ ಹೇಳ್ತಾನೆ. ರಾಯರ ಶಿಷ್ಯ ಬ್ರಹ್ಮರಾಕ್ಷಸ ಅಂತ ಕೇಳ್ತಿದ್ದ ಹಾಗೇನೆ ತುಂಬ ಭಯಪಟ್ಬಿಡ್ತಾನೆ. ಭಯಪಟ್ಟು ಏನು ಮಾಡ್ತಾನೆ ಅಂದರೆ, ತನ್ನ ಕೈಲಿದ್ದಂಥ ಒಂದು ಸಣ್ಣ ಚೀಲ ಇರುತ್ತೆ, ಆ ಚೀಲನ ಆ ಬ್ರಹ್ಮರಾಕ್ಷಸನ ಮೇಲೆ ಬಿಸಾಕ್ಬಿಡ್ತಾನೆ. ಹೀಗೆ ಬಿಸಾಕಿದಾಗ ಆ ಬ್ರಹ್ಮರಾಕ್ಷಸನ ಮೈಗೆಲ್ಲ ಬೆಂಕಿ ಹತ್ಕೊಂಡು ಜೋರಾಗಿ ಕೂಗೋದಕ್ಕೆ ಶುರು ಮಾಡ್ತಾನೆ. ಅವನು ಕೂಗುವಂಥ ಆರ್ಭಟನ ಕೇಳಿ ಈ ಮನೆಯಲ್ಲಿದ್ದವರೆಲ್ಲ ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ನೋಡಿದ್ರೆ ಅವನಿಗೆ ಬೆಂಕಿ ಹತ್ಕೊಂಡಿರುತ್ತೆ, ಕಿರ್ಚ್ತಾ ಇರ್ತಾನೆ, ಕೂಗ್ತಾ ಇರ್ತಾನೆ. ಅವಾಗ ಈ ರಾಯರ ಶಿಷ್ಯನಿಗೆ ಕೇಳ್ತಾರೆ, ಏ ಏನು ಮಾಡಿದೆ ಅವನಿಗೆ, ಯಾರು ಅವನು ಅಂತೆಲ್ಲ ಎಲ್ಲ ಕೇಳ್ತಾರೆ. ಕೇಳಿದಾಗ ಅವರು ಹೇಳ್ತಾರೆ, ರಾಯರ ಶಿಷ್ಯ ಅವನು ಬ್ರಹ್ಮರಾಕ್ಷಸ ಅಂತೆ, ಈ ಮನೇಲಿ ಒಂದು ಮಗು ಹುಟ್ಟಿದೆ, ಆ ಮಗುನ ತಿನ್ನೋದಕ್ಕೆ ಬಂದಿದ್ದೀನಿ ಅಂತ ಹೇಳಿ ಹೇಳ್ದ ಅಂತ. ಹಾಗಾಗಿ ಹಾಗೆ ಹೇಳಿದಾಗ ಸರಿ, ಅವನಿಗೆ ಬೆಂಕಿ ಹೇಗೆ ಹತ್ಕೊಂತು ಅಂತ ಹೇಳಿ ದೇಸಾಯಿ ಕೇಳ್ತಾರೆ. ಅದು ನಂಗೆ ಗೊತ್ತಿಲ್ಲ, ನನ್ನ ಕೈಯಲ್ಲಿದ್ದಂಥ ಒಂದು ಚೀಲನ ಅವನ ಮೇಲೆ ಎಸ್ತೆ, ಬೆ ದಿಢೀರಂತ ಬೆಂಕಿ ಹತ್ಕೊಂಡ್ಬಿಡ್ತು ಅಂತ ಹೇಳಿ ಹೇಳ್ತಾನೆ. ಆವಾಗ ದೇಸಾಯಿ ಆ ಚೀಲದಲ್ಲಿ ಏನಿದೆ ಚೆಕ್ ಮಾಡ್ರು ಅಂತ ಹೇಳಿ ಅಲ್ಲಿರೋ ಜನರಿಗೆ ಹೇಳ್ತಾರೆ. ಆ ಚೀಲದಲ್ಲಿ ಏನಿರುತ್ತೆ ಅಂದರೆ ಎರಡು ಮಡಿ ಪಂಚೆಗಳು, ಒಂದು ಶಲ್ಯ ಬಿಟ್ಟರೆ ಮತ್ತೇನೂ ಇರಲ್ಲ. ಆದರೆ ಆ ಚೀಲದಲ್ಲಿ ಒಂದು ಸಣ್ಣ ಹಿತ್ತಾಳೆ ಡಬ್ಬಿ ಇರುತ್ತೆ. ಆ ಹಿತ್ತಾಳೆ ಡಬ್ಬಿಲಿ ಏನಿದೆ ಅಂತ ತೆಗೆದು ನೋಡಿದ್ರೆ ಮಣ್ಣು ಇರುತ್ತೆ. ಇವನು ರಾಯರ ಏನು ಒಂದು ಕಾಲು ತೊಳೆದಿದ್ದ ನೀರಿಂದ ಮೃತ್ತಿಕೆ ಅಂತ ಏನು ಕರಿತೀವಿ, ಆ ಮಣ್ಣನ್ನು ತೊಗೊಂಡು ಬಂದಿರ್ತಾನೆ. ಅದೇ ಮಣ್ಣು ಆ ಒಂದು ಡಬ್ಬಿಯಲ್ಲಿ ಇರುತ್ತೆ.
ಸೊ ಆವಾಗ ದೇಸಾಯಿಗೆ ಗೊತ್ತಾಗುತ್ತೆ, ಇದೇನು ಅಂತ ಹೇಳಿ ಕೇಳ್ತಾನೆ ಅವನು. ಇದು ನಮ್ಮ ರಾಯರ ಪಾದದ ಮೃತ್ಯುಕೆ ಅಂತ ಶಿಷ್ಯ ಹೇಳ್ತಾನೆ. ದೇಸಾಯಿಗೆ ಸಂಪೂರ್ಣವಾಗಿ ಎಲ್ಲ ಅರ್ಥ ಆಗುತ್ತೆ. ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆಗೆ ಇಷ್ಟೊಂದು ಶಕ್ತಿ ಇದೆ ಅಂತ ತಿಳಿದುಕೊಂಡಂಥ ದೇಸಾಯಿ ಈ ಒಂದು ಶಿಷ್ಯನಿಗೆ ಒಳಗಡೆ ಕರ್ಕೊಂಡು ಹೋಗ್ತಾನೆ, ಔತಣವನ್ನು ಏರ್ಪಡಿಸ್ತಾನೆ, ರಾತ್ರಿ ಉಳಿಯೋದಕ್ಕೆ ವ್ಯವಸ್ಥೆನೂ ಮಾಡ್ತಾನೆ. ಬೆಳಗ್ಗೆ ಅವನಿಗೆ ಕೈ ತುಂಬ ಹಣನ ಕೊಟ್ಟು ಒಳ್ಳೆ ರಾಜಮರ್ಯಾದೆಯಿಂದ ಊರಿಗೆ ಕಳಿಸ್ಕೊಡ್ತಾನೆ. ಅಲ್ಲಿ ರಾಯರು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು ಶಿಷ್ಯನಿಗೆ. ಅವ್ನು ದುಡ್ಡು ಬೇಡ, ಮಣ್ಣು ಬೇಕು ಅಂತ ರಾಯರ ಮೃತ್ತಿಕೆ ತಗೊಂಡು ಬಂದ. ಅಲ್ಲಿ ರಾಯರು ಎಷ್ಟು ದುಡ್ಡು ಕೊಡ್ತಿದ್ರು ಅನ್ನೋದು ಗೊತ್ತಿಲ್ಲ, ಆದರೆ ಇವನಿಗೆ ಮದುವೆಗಾಗಲಿ ಮತ್ತು ಯಾವುದಕ್ಕೂ ಕೊರತೆ ಆಗದಂತೆ ಆ ದೇಸಾಯಿ ಕೈ ತುಂಬ ಹಣನ ಕೊಟ್ಟು ಕಳಿಸಿದ್ದ. ಜೊತೆಗೆ ಇವನು ಶ್ರೀಮಂತ ಕೂಡ ಆಗಿ ಬದಲಾದ. ಸೊ ಇದು ರಾಯರು ಮಾಡಿದಂಥ ಒಂದು ಪವಾಡ. ಒಂದು ಮಗುವಿನ ಪ್ರಾಣ ಉಳಿಸೋದ್ರ ಸಲುವಾಗಿ ಶಿಷ್ಯನನ್ನು ಮದುವೆಯ ಒಂದು ನೆಪ ಒಡ್ಡಿ ಅಲ್ಲಿಗೆ ಕಳಿಸ್ತಾರೆ. ಇದು ದೇಸಾಯಿಗೂ ಅರ್ಥ ಆಗಿರುತ್ತೆ. ಸೊ ಹಾಗಾಗಿ ಅವನು ಕೂಡ ರಾಯರಿಗೆ ಶರಣಾಗ್ತಾನೆ. ಇದು ರಾಘವೇಂದ್ರ ಸ್ವಾಮಿಗಳು ಇದ್ದಂಥ ಕಾಲದಲ್ಲಿ ನಡೆದಂಥ ಒಂದು ಪವಾಡ. ಈಗಲೂ ಕೂಡ ಮಂತ್ರಾಲಯದಲ್ಲಿ ಮೃತ್ತಿಕೆ ಪ್ರಸಾದ ಸಿಗುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ. ಇದೇ ಥರ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ರಾಯರ ಪವಾಡದ ವಿಡಿಯೋದ ಜೊತೆಗೆ ಮತ್ತೆ ನಾನು ನಿಮಗೆ ಸಿಗ್ತೀನಿ.